ಹೊಲ ಚಿಕನ್ ಎಂತ ತಂದಿದ್ಲಿ, ಅದಕ್ಕೆ ಎಲ್ಲಿ ಖಾರ ತಂದಿದ್ದೆ? ಇನ್ನೊಮ್ಮೆ ನಿನ್ ಲವರ್ ಬರ್ತಡೇ ಬರೋಂಗಲ್ ಮರಾನ. 30ನೇ ಸಲ ನಾ ಹೇಳಕ್ ಹೋಗುದಿವತ್ತ.
ಇಲ್ಲಪ್ಪ, ನಿಷೇಧಾಗ ಏನೋ ಒಟ್ಟು ಮಸಾಲೆ ಏನೋ ಖಾರ ಹೆಚ್ಚಿಗೆ ಆಗಿತ್ತು.
ಖಾರ ಅಲ್ಲ ನೋಡ್ತಾನೆ ಮುಂಜಾನೆ 2 ಕೆಜಿ ಖಾರನು ಇಲ್ಲ ಇಲ್ಲಿ ಮನ್ಯಾಗಿಂದ. ಎಂತ ಚಿಕನ್ ಮಾಡ್ತಿ?
ಏನೋ ಹಾಕಿರ್ಬೇಕಳ ಬಡನ್ನ.
ಇಲ್ಲೇ ಇಲ್ಲೇ ಎಲ್ರ ಹೋಗಿ ಬರ್ತಾನ ನಾನು. ಇಲ್ಲೇ ನಿಂದ್ರ ತಲೆ ಹಟ್ಕೊಂತ ನಿಂದ್ರಬಾರ್ದು ಅವ್ರ ಇವ್ರದ.
ಜಲ್ದಿ ಹೋಗ್ಬಾ.
ಹಾ, ನಾನು ಅಲ್ಲೇ ಕುಂಡ್ರಂಗ್ ಬರ್ತಾನೆ.
ಅವನು ಫ್ರೀ ಸಿಕ್ಕೈತಂತೆ ತಿಂತಾವು, ಇಲ್ಲಿ ಬಂದು ಗಬ್ ಗಬ್ ಹೇಳ್ತಾವ. ಇಲ್ಲಿ ಯಾಡ ಪೀಸ್ ತಿನ್ಪ, ಯಾಕ ನಮ್ಮ ಕೈ ರುಚಿನಂಗೆ ಇರ್ತಾವು. ಏನು ಯಾವಾಗ ಬರ್ತಾನೋ ಏನು ಇವ, ಬರೀ ಇಲ್ಲೇ ಕುಂದ್ರ ನೋಡಿ. ಬೆಳಿಗ್ಗೆ 6ರಿಂದ ಚಲೋ ಮಾಡ್ಯಾನ ಹೇಳಾಕ. ಹಂಗ ಐತೆ 5 ನಿಮಿಷಕ್ಕೊಮ್ಮೆ ಒಂದು ತಾಸಿಗೆ ಹೋಗಿ ಹೊಕ್ಕಾನ. ಅದೇನು ಕೈ ಆರ್ತೈತು ಏನು ದವಣೆ ಅಲ್ಲಿ ನಮ್ಮ ಬೆರಲ ನೀರು ಕಲಿ ಅದು ಆತಿಲ್ಲಿ. ಜಲ್ದಿ ಬಾ ಲೇಪ.
ಗಳೆ ಪಳೆ ಹೊಡ್ಸಾತಾರಂದ್ರ ಮಾಲಕ್ ಇಲ್ಲೇ ಎಲ್ಲಾರ ಇರ್ಬೋದ.
ಇರ್ಬೋದ. ಎಲ್ಲೋ ಯಾರೋ ಕುಂತಲ್ಲ, ನಾವು ಇರ್ಬೇಕು ಮಾಲಕ್ ಹಂಗಾರ.
ಹಾ, ಅವ ಇರ್ಬೋದು ನೋಡಿ, ಫಿಕ್ಸ್ ಹೇಳ್ತಾನೆ.
ಏ 10 ಲಕ್ಷ ರೂಪಾಯಿ ಏನಾರ ರೇಟ್ ಹೇಳಿದ ಅಂದ್ರ 5 ಲಕ್ಷ ರೂಪಾಯಿ ಡೀಲ್ ಮುಗಿಬೇಕಾದ.
ಹಾ ಹಾ, 15 ಲಕ್ಷಕ್ಕೆ ಬೇಡ.
ಏ ನಾನು ಅದ್ರಾಗ 5 ಲಕ್ಷ ರೂಪಾಯಿ ಉಳ್ಸಾತಾನಿ.
ಹಾಂ ಹಾಂ, ಮತ್ತು ನನಗೆ?
ಏನಿಲ್ಲ ಬಾಲಿಲೆ 1-2 ವರ್ಷ ಆದ್ಮೇಲೆ ಅದನ್ನ ಇಟ್ಕೊಂಡು ಕಾರ.
ಹಾಂ
ಈಗ ನಾವು 5 ಲಕ್ಷ ರೂಪಾಯಿ ತೊಗೊಂಡಿಲ್ಲೋ, 10 ಲಕ್ಷ ರೂಪಾಯಿ ಮಾರೋಣಂತ.
ಹಾಂ,
ನಾ 2.5 ನೀನು 2.5 ಇಟ್ಕೊಂಡ ಬಾ.
ಆತಪ್ಪ ಆಟ. ಹೌದು.
ಅವ್ನು ಹೋಗಿ ಹೆಂಗೆ ರಂಬಿಸ್ ಮಾತಾಡಿ ಕೇಳ್ಬೇಕಲ್ಲ ಏನ, ನಾ ಬಾಲ್ ಮಾಡ್ತೇನೆ ಅವಂಗ.
ಹಾಂ ಏ ಸಿಗರೇಟ್ ಪಗರೇಟ್ ಅದು ಹೊರಸ.
ಬಾಲೆ
ಯಾರಪ್ಪ ಹೊಲ್ದಾರ ಬಂದ್ರನ? ಬಾಪ್ಸ್ ಮಗ ಎಡಕೊಂಡ್ ಹೋಗ್ಯಾನ.
ಸೌಕರ ಈಗ ಹಂಗ ಹೊಂಟಾನ ಅಲ್ಲೇ ಕೇಳುದಿಲ್ಲ ಸೌಕರ.
ಅಣ್ಣ ಏನದ ಅಣ್ಣ, ಏನು ಅಣ್ಣ ಏನು?
ಏನೋ ಆಗ್ಲ್ರಿ, ಇವತ್ತು ಜಗದ ಡೀಲ್ ಮುಗ್ಸಿ ಹೋಗೋರಿ ನಾವು.
ಹಾಂ ಹಂಗಲ್ರಿ ಅಣ್ಣಾರದ.
ಏ ಹಂಗ ಹಿಂಗ ಏನೇನೋ ಬ್ಯಾಡ ಬ್ಯಾಡ್ರಿ ನಮಗ.
ಏ ಬರ್ರಿ ನೀವು ಅಣ್ಣಾರ.
ಹೇಳ್ರಿ ಇಲ್ರಿ, ನಳ್ಳ ಕುಂತಕರ ಮಾತಾಡಿದ ಅಂದ್ರ ಮಾತನು ತಂಪಿರ್ತೈತಂತ್ರಿ.
ಹಂಗಲ್ರಿ ಹಂಗಲ್ರಿ ಅಣ್ಣ, ಹೇಳ ಕೇಳ್ರಿ ಅಣ್ಣಾರ. ಏ ಅಣ್ಣಾರ ಹಂಗಲ್ಲ ಅಲ್ರಿ ಅಣ್ಣಾರ, ನನ್ನ ಮಾತು ಕೇಳ್ರಿ ಅಣ್ಣಾರ.
ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ. ಈ ಮಾತ್ ಕೇಳೋದು ಬ್ಯಾಡ್ರಿ, ಯಾಕಂದ್ರ ಕುಂತ ಮಾತಾಡಿ ಮಾತಿರ್ಬೇಕ್ರಿ ಇವ.
ಓ ಅಲ್ರಿ ಅಣ್ಣಾರ,
ಅಲ್ರಿ ಅನ್ನಾರ, ಈ ಪೂರ ಹೊಲ ಎಲ್ಲ ನಿಮ್ದನ್ರಿ? ಎಕರೆ ಹೆಂಗ್ ಕೊಡಾಕತ್ತೀರಿ ನೀವು?
ಅವ್ರು ಎಲ್ಲಿಂದ ಗಂಟೆ ಬಿದ್ದರ್ಲಿ? ಅವ್ನು ನೋಡಿದ್ರಿ ಎಲ್ಲಾಕ್ ಹೋಗ್ಯಾನ. ಏ ನಾವು ಎಲ್ಲಾಕ್ ಹೋಗ್ಯಾನ ಅಂತಂದ್ರೆ ಎಲ್ಲಿ ನನ್ನ ಕಟ್ಟಿತಾರ ನೋಡ್ರಿ. ಹಂಗ ಅಣ್ಣಾರ
ಹಂಗ ಹಿಂಗ ಏನು ಬ್ಯಾಡ ಬ್ಯಾಡ್ರಿ ಅಣ್ಣ. ಏನ್ರಿ ಯಾವಾರ ಮುಗಿಸ್ಕಾರ ಸಂಸ್ಕಾರ ಕೊಟ್ಟು ಹೋಗ್ಕವ್ ನಾವು.
ಇಲ್ಲಿ ಬಿಡ್, ನಾವು ಹೊಲ ಕೊಡಂಗಿಲ್ರಿ, ಹೊಲ ಕೊಡಂಗಿಲ್ರಿ.
ಅರೆ ಈ ಯಾಕ್ರಿ ಹೊಲ
ಇಲ್ರಿ ನಮ್ಮ ಹೊಲ ಬೇಕ್ರಿ ನಮ್ಗೆ. ನಾವು ಇದನ್ನ ಹಾಕಾರದೇವ್ರಿ, ಗೋಡಂಬಿ ದ್ರಾಕ್ಷಿ ಹಾಕಾರದೇವ್ ಹೊಲ್ದಾಗ.
ಏನ್ ಹಾಕೋರದಿರಿ? ಗೋಡಂಬಿ ರೀ? ರೀ ಗೋಡಂಬಿ ಗೋವಾದ ಬೆಳಿತಾವ. ಈ ಧಾರವಾಡಕ್ ಬಂದೇವ್ ನಾವ.
ನಮ್ಮ ಕಡೆ ಗೊಬ್ಬರ ಸ್ಪೆಷಲ್ ಅದಾವ್ರಿ.
ಎಲ್ಲ ಏನು ಬ್ಯಾಡ್ರಿ, ನಮ್ಗೆ ಹೊಲ ಲೈಕ್ ಆಗೈತೆ. ಕುಂದ್ರಾಕ ಹೋಗ್ಬ್ಯಾಡ್ರಿ, ಎದ್ದ ಬಿಡ್ರಿ.
ಹಂಗ ಅಲ್ಲಾರ ತುಟೆ ಅಣ್ಣ ಅಣ್ಣಾರ ನೋಡ್ರಿ.
ಎದ್ದ ಬಿಡ್ರಿ, ತೋರಿಸ್ ಬರ್ರಿ ಹೊಲ ನಮ್ಗ. ನಿಮ್ಗೆ ಎಲ್ಲೆಲ್ಲ ಅದಾವ
ಯಾವ ಮಗ ಈ ಕಡೆ ಹೋಗ್ಯಾನ, ಈ ಕಡೆ ಹೋಗ್ಯಾನ ನಾನು. ಹಂಗಾರ ನಾವು ಈ ಕಡೆ ಹೋಗೋಣ, ಈ ಕಡೆ ಹೋಗ್ಬರ್ರಿ.
ಅಣ್ಣ? ಈ ಕಡೆ
ಏ ಯಾವ ಹೋಗ್ತೀನಿ ಲೇ, ಬಲೆ ಕುಂಡೆ ಹೋಗ್ಕೊಂಬಿಡುವ ಲೇ. ಏ ಕೊಡ ಹಿಂಗಾರ ಹೊಲ ಕೊಡಂಗ, ಹೊಲ ಕೊಡಂಗ
ಹೊಲ ಕೊಡ ಕೊಡ ಮಾಡ್ತೇನ್ಲೇ.
ಏ ಮಲೆ ಮಲೆ ಮಲೆ, ಇಲ್ಲಿ ತಪ್ಪಾತ್ಲಿ.
ಏ ಆಯ್ತಲ್ಲ ಇಲ್ಲಿ ನೋಡಿ.
ಏ ಹಾ ಸೌಕರ ಹೇಳ್ರಿ.
ಏ ಸುಮ್ಮರ್ಲೆ, ಮುಂದ್ ಬರ್ರಪ್ಪ, ಮುಂದ್ ಬರ್ರಿ, ಹೋಗಿ ಬರ್ರಿ. ಹಿಂದೆ ಯಾಕೆ ಹಾಕಂಗ ಅಂತಿರಲ್ಲ ನೀವು. ಅಲ್ಲ ಇದೆಲ್ಲ ಕಾಣತ್ ನೋಡಿ. ನಡ್ರಿ ಮುಂದ್ ನಡ್ರಿ ನಡ್ರಿ. ಯಾವ ಸುಮ್ಮ ಮಗ ಬರ್ತಾನೆ ಇಲ್ಲ.
ಮೊದ್ಲೇಕ್ ನಮ್ಮ ಹುಡುಗರೆಲ್ಲ ಇಲ್ಲಿ ಗುಂಡಾಡ್ತಿದ್ರು ನೋಡ್ರಿ.
ಮತ್ತೀಗ ಬಗ್ರಿ ಆಡತ್ತಾರನ್ರಿ?
ಏ ನಮ್ಮ ಅಜ್ಜರ ಕಾಲದಾಗೆಲ್ಲ ಯುದ್ಧ ಆಗ್ಯಾವ್ರಿ ಇಲ್ಲಿ.
ಹಾ ರೀ.
ಹಾ ಏ ತಗದ್ರ ನಿಮ್ಗೆ ನಿಧಿ ಗಿದಿ ಹತ್ತತ್ ನೋಡ್ರಿಪ್ಪ ಅನಾರ.
ಹತ್ತಂದ್ರಿ?
ಬಂಗಾರ ಕಾಯಿನ್ ಅವೆಲ್ಲ. ಮೊನ್ನೆ ನಮ್ಮ ಹುಡುಗ 5 ಕೆಜಿ ಬಂಗಾರ ಸಿಕ್ಕಿತ್ರಿ.
5 ಕೆಜಿ ರೀ?
ಏ ಎಂತ ಮಾತ್ರ ಅನ್ನಾರ.
ಏ ಅವ್ರ ಅಜ್ಜನ ಕಾಲದಾಗ ಯುದ್ಧ ಗಿದ್ದ ನಡ್ದಾವಂತ, ಲೇಲೆ ಬಂಗಾರ ಹಿಂಗಾರ ಸಿಗಾಕತ್ತಾವಂತ.
5 kg ಅಂತ.
ಇಲ್ಲಿ ಏನಾರ ಜಾಗ ತಗೊಂಡಂದ್ರ ನಮ್ ಲೆಕ್ಕ ಚೇಂಜ್ ಆಕತಿ.
ಏ ದನ್ನೇನ ಹಾಕ್ಯಾವ ನೋಡಿ.
ಬಾ
ನೋಡ್ರಿ ನಿಮ್ಗ ಅಲ್ಲಿಂತ್ರ ನಿಮ್ಗೆ ನೀರಿಂದ ಏ ಕೈತಾರೆ ಜಾಗ ಕೊಡಂಗಿಲ್ಲ ನಿಮ್ಗ.
ಮಾಲಕ ನಿನ್ ಗೊತ್ತಾಗಂಗಿಲ್ಲ.
ಏನ್ ತಿಂದ್ರಲೇ ಅಲ್ಲಿ ಅಂತ ನೀರಿಂದ ಏನು ನಿಮ್ಗ ಕೊರತೆನೇ ಇಲ್ಲ.
ಇಲ್ಲಂದ್ರಿ ಮಕ್ಕಳ ಹೆಂಗ ಬೋರ್ ಗೀರ್ ಹೊಡಿಸಿರೇನ್ರಿ?
ಏ ತಮ್ಮ, ನೀರಿನ ಬಗ್ಗೆ ಚಿಂತೆ ಕೆಲ್ಸ ನೀನ.
ಹಾ ರೀ.
ನೀರಿನ ಬಗ್ಗೆ ಹೊಟ್ಟೆ ತಲೆ ಕೆಡ್ಸ್ಕೊಬೇಡ. ನೋಡಿ ಬರೀ ಒಂದ್ ಹೆಣ್ಣಿ ತೆಗ್ಸಾಕ ನೀರ್ ಕಾಣತ್ ನಿನಗ.
ತೆಗಿಲಿ ಹಂಗಾರ?
ಏ ಅಲ್ಲಿ
ಏ ಏನೋ ಐತಲ್ಲ ಇಲ್ಲಿ, ಬಂಗಾರ ಗಿಂಗಾರ ಸಿಕ್ತನು?
ಹೆಲ್ತ್.
ಏ ಹಾಕ್ ಬರ ಹೇಲದ ಒಣಗೈತ ಅದು
ಏ ಯಾ ಸರ್ಲಿ ಲೇ
ಮಲಕ್ರ. ಏ ಅಲ್ಲಿ ಏನ್ ಹಿಡ್ದ ಇಲ್ರಿಪ್ಪ ನಾನು. ಅಲ್ರಿ ಸೌಕರ, ಈಗ ಅಂದ್ರೆ ಈಗ ಹೆಂಡಿ ಗಿಂಡಿ ತೆಗ್ದಂದ್ರ ನೀರ್ ಹತ್ತ ತಂದಿರಿ?
ಬರ್ರಿ. ಹಾ
ಹಾ
ಹಾ ಅಂತ ಮಾತು ನಿಜುಕ ಬರೀ JCB ಮುರ್ಸಿಕ್ ನೀರ್ ಬಂದೈತೆ.
ಹಾ ರೀ. ಹಾ
ಇಲ್ಲಿ ಬರೀ ಹಿಂಗೆ ಹೆಬ್ಬಟ್ಟಕ್ಕೆ ಬರ್ತದೆ, ಹಿಂಗೆ ಹೆಬ್ಬಟ್ಟಕ್ಕೆ ಬರ್ತದೆ, ನೀರ್ ಚಿಮ್ತದ ನೋಡಿ ಹಿಂಗ ಬಸ್ ಅಂತ ಮುಗುಲ್ ಮುರ್ತದ ನೀರ್.
ಆ ರೇಂಜ್
ಆ ಮನೆ ಐತಿ ಇಲ್ಲಿ.
ಅಂದ್ರೆ
ಏ 8 ನಿಧಿ ಅದಾವ ಮರ ಇಲ್ಲಿ.
8 ನಿಧಿ ರೀ.
ಹಾ ಅದ್ರೆಲ್ಲ ಅಂತ ನನಗೂ ಗೊತ್ತಿಲ್ಲ.
ಆದ್ರ ಅಲ್ಲಿ ಏನೋ ಹೊಲಸಾಟ್ ಮಾಡಿದ್ರಲ್ಲ, ಅದು ಬ್ರಿಟಿಷ್ ಮಾಡಿದ್ದೇನ್ರಿ?
ಹಾ ಇದ್ರು ಇರ್ಬೋದು ಅದ. ಒಂದ್ ಸ್ವಲ್ಪ ಪಾಸ ಕಟ್ಕೊಂಡು ಹೋಗೋದನ ಮನಿಗ್ ತೊಗೊಂಡ್ ಹೋಗಿ ಚೆಕ್ ಮಾಡಿ ನೋಡಕ ಬಂಗಾರನು ಇದ್ರು ಇರ್ಬೋದು, ಹೇಳಕ್ ಬರೋದಿಲ್ಲ.
ಹಂಗಂದಿರಿ?
ಏ ಎಲ್ಲ ರಥ ಪಥ ಓಡಾಡದ್ರಾಗೆಲ್ಲ
ಅಕ್ಕ ರೇ ಹೋಗ್ಲಿ ತುಂಬ್ಕೊಂಬರೋಗದನ್ನ. ಹಾ
ಎಲ್ ತುಂಬ್ಕೊಂಬರಾಕ್ ಹೋಗ್ಲಿ? ಏ ಎದಕ್ ಕಳ್ಸಿದಿಲ್ಲ ನಂಗ?
ಅದನ್ನೊಂದ್ ಸ್ವಲ್ಪ ತುಂಬ್ಕೊಂಬರೋಗ್ಲಿ, ಬಂಗಾರ ಹಿಂಗಾರ ಸಿಕ್ಕ್ರಿ ಏನ್ರಮ್ಮ?
ಏ ಹೋಗಲೇ ಹೋಗ, ಪಾರ್ಟ್ನರ್ಶಿಪ್ ಅಂತ ಎಲ್ಲಿ ಪಾರ್ಟ್ನರ್ಶಿಪ್
ಇದೆಲ್ಲ ಕಣ್ಣಿ ಕಾಣ್ತದ ನೋಡ, ಎಲ್ಲ ನಮ್ದ ನೋಡಿದೆ.
ಹಾ ರೀ.
ಹಾ
ಸ್ವಲ್ಪ ಮನ್ಯಾಗ ಗಿನ್ಯಾಗ ಏನಾರ ಮಾತಾಡ್ತೀರನ?
ಏ ಕುಂದ್ರಿ ಇಲ್ಲಿ, ಬನ್ನಿ ಫೋನ್ ಹಚ್ತೀನಿ. ಕುಂದ್ರಿ ಕುಂದ್ರಿ ಇಲ್ಲಿ, ಕುಂದ್ರಿ ಇಲ್ಲಿ, ಇಲ್ಲಿ ಕುಂದ್ರಿ ಇಲ್ಲಿ ಕುಂದ್ರಿ.
ಹಚ್ತೀರಿ? ಯಾಕಂದ್ರೆ ಹಿರಿಯರಿಗೂ ಒಂದ್ ಸ್ವಲ್ಪ ಇರ್ಬೇಕ್ರಿ.
ಬರಬೇಡ, ಸ್ವಲ್ಪ ಸಿಗರೇಟ್ ಮಾತಾಡ್ತದ ನಾನು.
ಇಲ್ಲ ಇಲ್ಲ, ಮಾತಾಡ್ರಿ ಮಾತಾಡ್ರಿ. ನೀವು
ಬೇಕಾದಾಗ್ಲಿ ಅದ್ ತಗೊಂಡ್ ಹೋಗು ನೀವತ್ತ.
ತಗೊಂಡ್ ಹೋಗಕನೇ ಬಂದ್ ಕುಂತೇವಿಲ್ಲಿ. ಅದನ್ನ ತಗೊಂಡ್ ಹೋಗಕಾರನ ಹೊರ ಜಾಗ ಖಾಲಿ ಮಾಡುದು ನಾವ.
ಹಾ ಹಾ ಹಾ
ಏನ 5 ಲಕ್ಷ ರೂಪಾಯಿ ಯಾವಾರ ಮುಗ್ಸುನ.
ಹಾ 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 ಹಾ
ಹಾ ಮುಗಿಸ್ಕಾರ ಏನೈತಲ್ಲ ಅದ್ರ ಕೊಟ್ಟಕಾರ ಹೋಗುನಂತ.
ಹಾ ಅಲ್ಲ, ಆ ಮಾಲಕ್ ಅಂತ ಇಲ್ಲಿ ನೀ ಬಾ ಸಮಯತದಾನಲ್ಲ.
ಹಾ ಏ ಅವನ್ ದೇವ್ರಂತ ಮನುಷ್ಯ ಅದಾನವ. ಏನ
ಏ ಎಲ್ಲಿ ದೇವ್ರಂತ ದೇವ್ರಂತ ಅವ ಕರೆನು. ಆ ಏನೋ ಹೆಂಡಿ ಎಬಸ್ ಅಂತಾನ, ಹೇಲ ಹೊರಗ್ ಬೀಳ್ತೈತಿಲ್ಲ ಅಲ್ಲಿಂತ್ರ ನೀರ್ ಬೀಳೋ ಬದ್ಲಿ.
ಸ್ವಲ್ಪ ಮಾಲಕ ಅಂದ್ಮ್ಯಾಲ ಇರೋದನ್ನದ. ಅವರು ಒಂದ್ ಸ್ವಲ್ಪ ರೆಸ್ಪೆಕ್ಟ್ ಕೊಡುನೀಗ.
ವಾಸನೆ ನೋಡ್ಕೊ ಹಂಗಂಗ್ ಕೈದ.
ಅದೆಲ್ಲ ಹೋಲ್ ಬಿಡಿ, ಈಗ ಬೇಕಾದ್ರೆ ನೋಡ್ತೀನಿ ವಾಸನೆ.
ಏ ಅಯ್ಯ ಹೋಗ್ಲಿಯಪ್ಪ, ನೀ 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 ಹಿಂಗ ಮಾಡ್ತಿಲ್ ನೀ.
ಇವನು ಏನ್ ವಾಸನೆ ಬರತ್ತಿಲ್ಲ ಅದ, ಇಲ್ಲೋಡಿಲ್ಲ ಬಾಯಾಗ ಇಟ್ಕೊಂಡು ಬರತ್ತಿಲ್ಲ.
ಹೋಗ್ ಹೋಗ್. ಆ ಬ್ರಿಟಿಷರ ಅಂತ, ಬ್ರಿಟಿಷರ ಯಾವ ಬ್ರಿಟಿಷರು ಏನು ಯಾವಂದಲ್ಲ.
ಇಲ್ಲ
ಹಬ್ಬ ಅಲ್ಲೇ ದೂರ ಹೋಗ್ಯಾರ.
ಲೇ ಹಾಫ್ ಸುಳ್ಳು ಮಗನ ತಕ್ಕೊಂಡಿಲ್ಲ ಲೇ. ಲೇ ಜಲ್ದಿ ಬಾಲೆ ಇಲ್ಲಿ, ಯಾವನೋ ನಾನು ಹೊಲ ಒಂದು ತಿಳ್ಕೊಂಡು ರೇಟ್ ಗಿಟ್ ಮಾತಾಡ್ಕತ್ತಾರಲ್ಲ ಇಲ್ಲಿ ಹೊಲದ. ಈ ಜಲ್ದಿ ತಕ್ಕೊಂಡು ಬಾಲಿ, ಜಲ್ದಿ ಸುಳ್ಳು ಮಗನ ಜಲ್ದಿ ಬಾ. ಹಾ ಹಾ ಎಲ್ಲೋ ಏನೋ ಚಲೋ ಏನೋ ಪಾರ್ಟಿ ಆಗೋಂಗೈತದ ಬಾಬಾ, ಸಿಕ್ಕಷ್ಟು ರೊಕ್ಕ ಎಬ್ಸ್ಕೊಂಡು ಹೋಗ್ಬಿಡು ಬಾ. ಜಲ್ದಿ ಬಾಲಿ, ನೀನು ಹೆದರಿಕೆ ಬರತೈತಿ ಗೊತ್ತಾಗಿ ಮತ್ತೆ ಹಾಕಿ ಹಮ್ಗಿಂಗಾರ ನನ್ನ ಬೋನ್ ಬಾಬಾ ಜಲ್ದಿ ಬಾ, ಫುಲ್ ಬೀಳ ಕೊಡತೇನೆ ಬಾವ್ರಿ ಮುಂದೆ, ನೀ ಬಾನಿ. ಹಾ ಏ ತಮ್ಮ ಬಾ ಇಲ್ಲೇ. ಬಂದ್ರೆ ವಡ ವಡ ಚಲೋ ಆಕತಿ. ಒಂದಿಷ್ಟು ಏನ್ರ ಒಟ್ಟು ಖರ್ಚಿಗೆ ಏನ್ರ ಆತ ಅಂತ ತಿಳ್ಕೊ. ಚಿಕನ್ ಪಾರ್ಟಿ ಗಿಲ್ಕನ್ ಪಾರ್ಟಿ ಮಾಡ್ಕೊಂಡು ಅವ್ರ ಊರು ಬಿಟ್ಟು ಓಡ್ತ ಗೋವಾಕ. ಹಾ ಬರ್ರಿ ಬರ್ರಿ.
ಸೌಕರ.
ನೋಡಿಲ್ಲ ಈಗ ನಮ್ಮ ಅಣ್ಣ ಬರ್ತಾನೆ, ಸ್ಟ್ರಿಕ್ ಇರ್ಬೇಕು ಅವ್ನ ಮುಂದೆ, ಹಿಂಗಲ್ಲ ನೀವು ಜೊತೆ ಅಂತ ತಿಳ್ಕೊ.
ಹಾಂ ರೀ. ಹಾಂ ಹಂಗಂದ್ರಿ.
ಜಾಗ ನಿಮ್ಗೆ ಒಂದ್ ಏನು ಕೊಡುದಿಲ್ಲ ಅವ ಬರ್ತಾನೆ.
ಹಾಂ ರೀ.
ಕಟ್ ಅಡ್ವಾನ್ಸ್ ತಂದಿರಿಲ್ಲ?
ಏ ತಂದೇವ್ರಿ.
ತಂದಿರ ಚಲೋ ಆದ್ರ ಚಾನ್ಸ್ ಅದ.
ಹಾಂ ರೀ.
ಆಯ್ತು ತಡ್ರಿ, ಬರವಲ್ಲ ನೀವು. ನಮ್ಮ ಅಜ್ಜರ ಕಾಲದಾಗ ಜಗ್ಗ ಆಸ್ತಿ ಇತ್ತು ನಮ್ಮದು.
ಹಾಂ ರೀ.
ನಮ್ಮ ಅಜ್ಜ ಅವ್ರ ಹೆಂಗಸರಿಗೆ ಹಾಳು ಮಾಡ್ಬಿಟ್ಟ.
ಮಾಂತ ಸಮಾಧಾನ ಆತ್ ನೋಡಪ್ಪ ಈಗ.
ಹಾ ಸಮಾಧಾನ ಆತ.
ಇವ್ರನ ಇದಲ್ಲ ಆಯ್ತು.
ಏ ಮುಟ್ಟಬಾರ್ದು ಸುಮ್ಮನೆ ಇರ್ಲ ಯಾಕೆ
ಏ ತೊಳ್ಕೊಂಬಂದ ತರಲೇ ನಿನ್ನಂಗಲ್ಲ, ವಾರಕ್ಕೊಂದ್ ದಿನ ಜಳಕ ಮಾಡ್ಕೊಂತ
ಸೌಕರ ಇರ್ಲಿ ಬಿಡ್ರಿ, ಅದು ಯಾವಾಗ ಮುಗ್ಸುನ್ರಿ.
ಮರ ತೆಗೆದು. ಹಾ
ಹೇಳಿ ಅರ್ಥ ಆಯ್ತು ನಂಗೆ.
ಅಡ್ವಾನ್ಸ್ ಕೊಡ್ರಿ, ಅಡ್ವಾನ್ಸ್ ಕೊಡ್ರಿ.
ಏ ಎಷ್ಟಕ್ಕೆ ಮುಗಿಸಿದ್ಲಿ ಬಾಯ್ಲಿ?
ಅಡ್ವಾನ್ಸ್ ರೀ.
ನೋಡಪ್ಪ
ಅಲ್ಲಿ ಹಡ್ಸಿಕೆ ಹೋದಂದ ಬರೀ ನನಗೆ ಎಟ್ಟಾರ ಕೊಟ್ರೆ ತೊಗೊಂಬಿಡವ ನೀ. ಒಂದ್ ಸ್ವಲ್ಪ ಜಗ್ಗ್ಯಾಡೋನ್ಲಿ, ಸ್ವಲ್ಪ ಬರೋದು ರೊಕ್ಕ ಬರ್ತೈತಿ, ಜಾಸ್ತಿ ಬರ್ತೈತಿ.
ಹೊಲಾನ ನಮ್ದಲ್ಲ, ತೊಗೊಂಡ್ ಹೊಡೆದ್ ಹೇಳ್ದಾರ ಯಾರ ಬಂದಷ್ಟು
ಏನಾರ ಯಾಕಬಲ್ಲ ಅವ್ ಬರೋದ ಕರೆಯಲ್ಲೋ, ಅದ್ನ್ಯಾಕ್ ಬಿಡ್ತಿ ಬಾ, ನಾ ಮಾತಾಡ್ದನ್ ಬಾ.
ದೋಸ್ತ ಬ್ಯಾಡ ಆತತಿ.
ನೋಡ್ರಿ ತಮ್ಮ ಕೊಡ್ರಿ, ಹೊಲ ಮಾತ್ರ 15 ಲಕ್ಷಕ್ಕೆ ಕೇಳಿ ಹೋಗ್ಯಾರ ಮನ್ಯಾರ.
ಹಾಂ 15 ಲಕ್ಷ ರೀ.
ಹಾ ಇಷ್ಟೊತ್ತನ ಅದ್ರದ ಮಾತಾಡ್ಕೊಂಡ್ ಕುಂತೀನಿ ಅಲ್ಲಿ.
ಜಾಸ್ತಿ ಮಾತಾಡಕತ್ತಿದ್ದೆ.
ಹಾಂ ರೀ.
ನಾನ್ ಹೇಳಾಕುಂತ ಅಂತ ಹೇಳಿದ್ದೀನಿ ಅಲ್ಲಿ. ಆ ಹೊಲ ಸುದ್ದಿ ಮಾತಾಡಕತ್ತೀನಿ.
ಏ ಇಲ್ರಿಪ್ಪ.
ನಮ್ ತಮ್ಮ ಅಗದಿ ನೀವು ಬೇಕಾದಾರ ಅಂತ ಹೇಳ್ಯಾನ, ಅದ್ರ ಸಂಬಂಧ ಕೊಡತ್ತೇವಿ.
ಹಾಂ ರೀ.
ಫೈನಲ್ 12 ಲಕ್ಷ ರೂಪಾಯಿ ಆಕತ್ ನೋಡ್ರಿ.
ಬಾಲಿ ರೇಟ್ ಏನ್ರಿ ಭಾಳ ಹೇಳಾಕತ್ತಲ್ಲ, 12 ಲಕ್ಷ ರೂಪಾಯಿ ಅಂತ.
ಈ 12 ಅಲ್ಲ 15 ಹೋಗ್ಲಿ ಅದ.
ಹಾಂ ಹಾಂ
ಆ ಹೊಲ ನಿಧಿ ಐತಂತ ಏನೇನೋ ಐತಂದಾನವ.
ಬ್ಯಾಡ, ಇಲ್ಲಿ ಸುಮ್ಮಿರು ಒಂದು ಮಾತು ಕೇಳೋಣ. ಹಾಂ 4 ಲಕ್ಷ ರೂಪಾಯಿ ಕೇಳೋಣ, 5 ಲಕ್ಷಕ್ಕೆ ಬಂತ ಡೀಲ್ ಮಾಡಿಬಿಡೋಣ ಅದನ್ನ.
ಹಾ ಹಾ ಹಾ
ಏನ ನೀವು ಸುಮ್ಮಿರ್ರಿ, 12 ಲಕ್ಷ ರೂಪಾಯಿ ಕೊಡ್ ಬಳ್ಕೋಬೇಡ ಅಲ್ಲಿ.
ಹಾ
ಹಾಂ ಸುಮ್ಮಿರ ಬಾಯ್. ಸೌಕರ ಏನೋ ಒಂದು 4 ಲಕ್ಷ ರೂಪಾಯಿ ಮುಗಿ ಡೀಲ್ ಅನ್ರಿ.
ಏ ಡನ್ ಪಾ ಡಿಲ್ಲ. ಓಕೆ ಓಕೆ.
ಏ ಸುಮ್ಮನೆ ಯಾಕಲೇ ಎಲ್ಲಾರ ಯಾವಾರ ಮಾಡಿಲ್ಲ. ನಾನು ನೋಡ್ರಿ ನಿಮ್ ಕಡಿಮೆ ಹೇಳೇನೆ, 12 ಲಕ್ಷ ರೂಪಾಯಿ ಹೇಳೇನೆ. ಲಾಸ್ಟ್ ಇವ್ ನಮ್ ತಮ್ಮ ಅಗದಿ ಬೇಕಾದಾರ ಅಂತ ಹೇಳಕತ್ತನ್ನ 8 ಲಕ್ಷ ರೂಪಾಯಿ ನೋಡು.
8 ಲಕ್ಷ ರೀ.
ಏ ದೋಸ್ತ, ನಿಂಗ ನಾಕ ನಂಗೆ ನಾಕ.
ಹಾ 8 ಲಕ್ಷ ರೂಪಾಯಿ. ಏ ಸುಮ್ಮನೆ ಇರ್ಲಿ, ಹಿಂದಾಗಡೆ ಮಾಡು, ಸುಮ್ಮನೆ ಇರ್ಲಿ.
ಆತು. ಹಾ
ಸೌಕರ ಭಾಳ ಅಂದ್ರೆ 4.5 ಕೊಡ್ತೇನೆ ನೋಡ್ರಿಪ್ಪ.
ಇಲ್ಲ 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 ಇಲ್ಲ, 8 ಫೈನಲ್.
ನಾವು ಸ್ವಲ್ಪ ಬಡವ್ರ ಅದೇ ರೀ ನೋಡ್ರಿ. ಹಾ ಸೌಕರ ಇಲ್ಲಿ ಕೇಳ್ರಿ.
ಏ ಬ್ಯಾಡ್ ಬಿಡ್ರಿ, ಅವ್ರ ಹೊಲ ಬ್ಯಾಡ ಬಾ.
ಹಾ ಬಡ್ರ ಮಂದಿ ಸ್ವಲ್ಪ ಕಷ್ಟ ಅರ್ಥ ಮಾಡ್ಕೊರಿ.
ಏ ಅಂದ ಐದು.
ನಿಮಗ್
ಏ ಅದೆಲ್ಲ ಬಿಡ್ರು, ಲಾಸ್ಟ್ ಎಷ್ಟು ಕೊಡಾರ ಹೇಳ್ಬಿಡ್ರಿ ನೀವು ನನಗ.
ಭಾಳ ಏನಿಲ್ರಿ, 4.5 ಲಕ್ಷ ರೂಪಾಯಿ ಕೊಡ್ತೇವೆ.
ಓಕೆ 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 ಡನ್.
ಏ ಸುಮ್ಮನೆ ಯಾಕೆ ನೀ ಏನಲ್ಲಿ ಅರ್ಜೆಂಟ್ನಾಗ ಹುಟ್ಟು ಬಾ ಇಲ್ಲಿ ಉಂಟು. ಹಂಗ ಅವಸರ ಮಾಡ್ಬೇಡ, ತುಡುಗಿನ ಮಾಲ್ ಮಂಗಳಾರ ಪೇಟ್ಯಾಗ ಮಾಡ್ತಾರಲ್ಲ ಹಂಗ ಮಾರಾಕ್ ಹೋಗ್ಬೇಡ ಅಂತ ಸುಮ್ಮನೆ ಹಿಡಿದು ಪೀಸ್ ಅದ ಸುಮ್ಮನೆ ಇರಿ ನೀವು. ಏ ಲಾಸ್ಟ್ 6 ಲಕ್ಷ ರೂಪಾಯಿ ಯಾರು ಕೊಡ್ತೇವೆ, 1 ರೂಪಾಯಿ ಕೆಳಗಿಲ್ಲ ನೋಡಿ ನಮಗ.
ಅಣ್ಣ 4.5 ಅಣ್ಣ. ಅಣ್ಣ ಏ ಅಣ್ಣ ನಿಂದ್ರು ನಿಂದ್ರು ಅಣ್ಣ
ಏ ಬ್ಯಾಡ, ನೀವು ತಗೊಳಾರಲ್ಲ ತಗೋ ನೀವು. ಏ ನೀವು ತಗೊಳಾರಲ್ಲ ಬಿಡ್ರಪ್ಪ. ಇಲ್ಲ ಅವ್ರೇನ್ ಹೊಲ ಹಿಡಿಯೋದು.
ಅಣ್ಣ ಅಣ್ಣ ಅಣ್ಣ
ಏ ಬ್ಯಾಡ ಹೋ ಮರ, ನಿಮ್ ರೊಕ್ಕ ಬೇಡ ನಮಗ.
ತಗೋ ಅಣ್ಣ.
ನೋಡಪ್ಪ,
ಅಣ್ಣ ತಗೋ ಅಣ್ಣ.
ಏ ಬ್ಯಾಡ ಬೇಡ, ಕೊಡೋಂಗಿಲ್ಲ.
ಏ ನಾವು ಕೊಡಂಗಿಲ್ಲ ನೋಡಪ್ಪ.
ನೀವು ಹೊಲ ಹಿಡಿದ ನಿಮ್ಗೆ ಆಗಂಗಿಲ್ಲ. ನೀವೇನ್ ಪಾನಿಪುರಿ ಅಗ್ರೆಸ್ ತಿನ್ನಂಗ್ ಮಾಡತ್ತಿರಲ್ಲ, ಅದನ್ನ ಹೊಲ ಅದ.
6 ಲಕ್ಷ
ಅಣ್ಣ ಎಷ್ಟೈತಲ್ಲ ಅಷ್ಟು ತಗೋಣ.
ಏ ಬ್ಯಾಡಪ್ಪ ಅವಂಗ್ಲಾ.
ಆಗೋದಿಲ್ಲ.
ಏನ ರೊಕ್ಕಾರು, ಏನ ರೊಕ್ಕಾರು,
ಆಕತ್ತ ಆಕತ್ತ.
ಡಿಲ್ ಡನ್ ಅಣ್ಣ.
ಏ ಏ ಹಗಲೇ ನೀ ಎಲ್ಲಿ ಡೀಲ್ದಾನ?
ಡಿಲ್ ಡನ್.
ಆರ್ ಆದ್ರೂ ತಗೋದಿಲ್ಲ ಅಂದ್ರೆ ಬೇಡ.
ಆತ್ ರೊಕ್ಕ ಕೈಯಾಗ ಹೋದುವ.
ಏ ಇಲ್ಲ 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 ಇಲ್ಲ.
ತಿಂಡಿ ತಿಂಡಿ.
ಏ ಇಲ್ಲ ಬಿಡ್ಲಿ, ಏ ಕೊಡ್ಲಿ ರೊಕ್ಕ ಅವ್ರಿಗೆ. ಏ ಲೇ ಎಂದ ರೊಕ್ಕ ಕಂಡಿಲ್ಲ. ಏ ತಗೋರಿ.
ತೊಗೊಂಡ್ ಹೋಗ್ಬಿಡ್ಲಿ.
ಏ ಅಣ್ಣ ಇಲ್ಲ, ಯಾವಾರ ಮುಗ್ದೈತಿ.
ಏ ಬ್ಯಾಡ, ನಾ ಇಲ್ಲಿ ಇರ್ತೇನೆ ನೋಡ್ರಿ, ನಮಗ್ ಸಂಬಂಧ ಇಲ್ಲ. ಆರ್ ಆರ್ ಅಷ್ಟೇ.
ಪಂಚರ್ ತೊಗೊಂಡ್ ಹೋಗ್ಬಲ್ಲಿ.
ಏ ಬ್ಯಾಡ ಬೇಡ ಬೇಡ
ನಿಮ್ ಟ್ರ್ಯಾಕ್ಟರ್ದಾರ ಬಂದ್ರ ನೋಡಣ್ಣ.
ಬ್ಯಾಡ್ಲೇ ಮಂತೆ, ರೊಕ್ಕ ತಗೋಕ್ ಹೋಗ್ಬೇಡ ಅವನ.
ಅಣ್ಣ ಆಗೈತೋ ಡೀಲ್ ಆಗೈತಿ.
ಮಂತೆ ಯಾರೋ ಬಂದ್ರು.
ಏ ಇಲ್ಲೇ ಜಗಳ ಆಡ ಅಂತಿರ್ಲಿ.
ಏ ಇಲ್ಲ ಹೇಳ್ರಿ ಅಣ್ಣ, ಸ್ವಲ್ಪ ಹೊಲದ ವ್ಯವಹಾರ ಮುಗ್ಸಾಕತ್ತಿದ್ವಿ. ನಿಮ್ ಕೆಲಸ ನೀವು ಮಾಡ್ಕೋರಿ, ಅಲ್ಲೆಲ್ಲ ಸ್ವಚ್ಛ ಹೊಡವ್ರಿ ಅದನ್ನ ಹೋಗ್ರಿ.
ಏ ರೊಕ್ಕ 6 ಲಕ್ಷ ಆದ್ರ ಅಷ್ಟೇ ತಗೋರಿ.
ಹಾ, ಯಾವ ಹೊಲದ ಅವ್ರ ಮುಗ್ಸ ಅಂತಿರ್ಲಿ?
ಇದೇ ಹೊಲದ್ರಿ.
ಅಡ್ಸಿಕ್ ಹೋಗ್ರಿ, ನಂದ್ ಹೊಲ ಐತಿರ್ಲಿ ಅದ.
ಮಾಂತೆ ಹೊಲದ ಮಾಲಕರ್ಲಿ.
ಹೊಲದ ಮಾಲಕ ಹೊಲ ಅಂತಲೇ ಟ್ರ್ಯಾಕ್ಟರ್ ಹೊಡ್ಯಾತಲ್ಲ ನಾವಂತ.
ನಿಧಿ ಹುಡ್ಕಾಕ್ ಹೋಗಲ್ಲ ಅಲ್ಲಿ. ಇದ್ದಿದ್ ರೊಕ್ಕ ಎಲ್ಲ ನಿಗರ್ ಬಡಿತಿದ್ದಿ ಇಲ್ಲಿ. ಪಾರ್ಟ್ನರ್ಶಿಪ್ ಅಂತ ಪಾರ್ಟ್ನರ್ಶಿಪ್. ಆ ಹೊಲದ ಮಾಲಕ್ ಯಾವಂತ ಗೊತ್ತಿಲ್ಲ.